ಹ್ಞೂ
ನಮ್ಮ ಅಣ್ಣ ಬರ್ತಿದ್ದಾನೆ. ಏನಂದ್ರೆ ಅವರು HM sir prayer ಆಗೋ ಟೈಮಿಗೆ
ಸರ್ ಸರ್ ಸಾಕು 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 ಸಾಕು.
ನೋ ನೋ ಅವ್ರು ಹೇಳು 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 ಹೇಳು. ನೀರ್ ಕೊಡು, ನೀರ್ ಕೊಡು.
ಅಲ್ಲಿ ಏನಾಗಿದೆ ಘಟನೆ ಅಷ್ಟೇ ಹೇಳ್ಬಿಡು.
ನೀರು ಕುಡಿ ಸಾಕು ಸರ್. ಹ್ಞೂ ಹ್ಞೂ ಸಾಕು
ಗಡಬಡ್ ಮಾಡಬೇಡ.
ಸಾಕು. HM ಏನಂದ್ರೆ?
HM ಏನ್ ಹೇಳಿದ್ರು ಅದು ಹೇಳಮ್ಮ.
HM.
HM sir ಅವತ್ತು ಪರೀಕ್ಷೆ ಆದ್ರಿ 10th ಅವರು, ನಾಳೆಗೂ 10th ಪರೀಕ್ಷೆ ಆದ ಸಂಜೆಗೆ ಬಂದು 5:10ಕ್ಕೆ ಸ್ಕೂಲ್ ಬಿಡ್ತೀರಿ, ಅವಾಗ ಬರ್ರಿ ಅಂದ್ರು. ಅವಾಗ ಬಂದ್ರೆ ನಮ್ಮ ಅಣ್ಣ ಆಗ್ತಕ್ಕ ಉಳ್ದಾನೇನ್ರಿ ಹೇಳ್ರಿ. ನಮ್ಮ ಅಣ್ಣಗಿಲ್ಲ ಏನಂದ್ರಿ, ನಾನು ಸ್ಕೂಲ್ ಒಳಗೆ ಕುಂತಿದ್ದೆ ರೀ.
ಹ್ಞೂ
ನನ್ನ 9th class, ನಮ್ಮ ಅಣ್ಣನ 10th class ರೀ. ನಾ ಒಳಗೆ ಕುಂತೀನಿಲ್ಲ ರೀ. ನಮ್ಮ ಅಣ್ಣಗಿಲ್ಲ ರೀ, 2 ಸರ್ತಿ ವಾಮಿಟ್ ಮಾಡ್ಕೊಂಬಂದೆ, 2-3 ಸರ್ತಿ ವಾಮಿಟ್ ಮಾಡ್ಕೊಂಬಂದೇನ್ರಿ. ನಾನು ಕಣ್ಣೇಶ್ ನೋಡೀನ್ರಿ. ಏನಂದ್ರಿ, ಆರಾಮಿಲ್ಲ ಸ್ವಲ್ಪ ಮಕ್ಕಳು ರೆಸ್ಟ್ ಮಾಡ್ಕೊಂತ ಅಂದಾರ HM sir. ಏನು ರೊಕ್ಕ ಕೊಟ್ರಿ ಏನು ಆರಾಮಾಗ್ತಿದ್ದಿಲ್ಲ ಏನ್ರಿ ಸರ್? ಅವ್ರು ತೋರ್ಸ್ಕೊಂಬರ್ಬೇಕಿಲ್ಲ ರೀ.
ತೋರಿಸ್ಕೊಂಬರ್ಬೇಕು.
ಇಲ್ಲ ರೀ, ನಮ್ಮ ಅಣ್ಣ ಸೀರಿಯಸ್ ಆಗಿರಿ, 2-3 ಸರ್ತಿ ವಾಮಿಟ್ ಮಾಡ್ಕೊಂಬಂದನ್ರಿ
ಅಷ್ಟಾದ್ರೆ ನೀವು ದವಾಖಾನೆ ಕರ್ಕೊಂಡು ಹೋಗ್ಲಿಲ್ಲ
ಸರ್. ಸೀರಿಯಸ್ ಆಗ್ಯದ್ರಿ ಫುಲ್.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಮಕ್ಕೊಂದಸ್ರಿ, ಅಲ್ಲೇ ಮಕ್ಕೊಂದಸ್ರಿ.
ಹ್ಞೂ
ಏನ್ ಮಾಡ್ಬೇಕ್ರಿ ಸರ್? ಅಲ್ಲೇ ನಮ್ಮ ಅಣ್ಣ ಅಲ್ಲಿ ನಾನ್ ರೀ ವಾಮಿಟ್ ಮಾಡ್ಕೊಂಬಂದ.
ಸರಿ. ಹಾಂ,
ಸರ್ ಅವರು
ನಾ ಫೋನ್ ಆನ್ರಿ, ನಾ ಫೋನ್ ಕೇಳಿದೆ ರೀ ಹೋಗಿ ಸರ್ ಹತ್ರ, ಫೋನ್ ಕೊಡ್ರಿ ನಾ ಮನೆಗೆ ಹಚ್ತೀನಿ ಫೋನ್ ಅಂದ್ರೆ, HM sir permission ಇಲ್ಲ, HM sir permission ಕೊಡ್ಬೇಕು ಅಂದ್ರೆ ಕೊಡ್ತೀವ್ರಿ ಅಂದ್ರೆ, HM sir permission ಕೊಡಲ್ಲ ಕೊಡಲ್ಲ ಅಂದ್ರಿ.
ವಾಮಿಟ್ ಮಾಡ್ಕೊಂಡು ಮತ್ತೆ ಮಕ್ಕಂದನ ಅಲ್ಲೇ. ಯಾರ್ಯಾರು?
ನಮ್ಮ ಟೀಚರ್ಸ್ ಹೇಳಿದಾರ್ರಿ.
ಹ್ಞೂ ಹ್ಞೂ
ಹಾನ್ ರೀ, ಶರಣಪ್ಪ ಸರ್ ಅಂತ, ವೆಂಕಣ್ಣ ಸರ್.
HM ಹೆಸರು? ವೆಂಕಣ್ಣ.
ಹಾಂ
ಸರಿ ಸರಿ.
ಸರ್ ಒಂದೆರಡು ಮಾತು ಆಯ್ತಾ?
ಸರ್ ಸರ್ ರೀ ಸರಿ. ನಮ್ಮ ಅಣ್ಣ ರೀ 4 ಹೊರಗೆ ಬಂದಾರ್ರಿ, ಹೊರಗೆ ಕರ್ಕೊಂಡ್ ಬಂದಾರಿ. 4 ಜನ ಕೈ ಕಾಲು ಹಿಡ್ಕೊಂಡ್ ಬಂದಾರ್ರಿ. ಏನಂದಾರಿ, ಆರಾಮಿಲ್ಲ ಸ್ವಲ್ಪ ಚಕ್ರ ಬಂದ್ ಬಿದ್ದಾನ, ಚಕ್ರ ಬಂದ ಅಂದರ್ರಿ. ನಾನಂದ್ರೆ ಫುಲ್ ಅಳದೆ ಅಳಗ್ತೀನಿ, ಅಲ್ಲಿ ಚಕ್ರ ಬಂದ್ ಬಿದ್ದ ಅಂತ ಅನ್ನತ್ತಾರೆ. ಸೀರಿಯಸ್ ಎರಡು ಆ ಕಡೆ 4 ಜನ, ಆ ಕಡೆ ಕೈ ಆ ಕಡೆ ಕಾಲು ಹಿಡ್ಕೊಂಡಿಲ್ಲ ರೀ. ಹೊರಗೆ ತಗೊಂಡ್ ಹೋಗ್ಯಾರಿ ಸ್ಕೂಲ್ ಗ್ರೌಂಡ್ ಹೊರಗೆ ತಗೊಂಡ್ ಹೋಗ್ಯಾರಿ.
ಹ್ಞೂ
ಆಮೇಲೆ ಗಾಡಿ ಮೇಲೆ ತಗೊಂಡ್ ಹೋಗ್ಯಾರ. ಅಲ್ಲಿ ತನಕ ನಮ್ಮ ಅಣ್ಣ ಡೆಟ್ ಆಗ್ಯಾನ್ರಿ ಸರ್.
ಅಲ್ಲೇ ಡೆತ್ ಆಗ್ಯಾನ?
ಹಾನ್ರಿ,
ಹ್ಞೂ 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 ಹ್ಞೂ
ಸ್ಕೂಲಾಗೆ. ಹೌದ್ರಿ.
ಫೋನ್ ಕೊಟ್ಟಿಲ್ಲ ಸ್ಕೂಲ್ ಒಳಗೆ ಡೆಟ್ ಆಗ್ಯಾನ್ರಿ. ತಂದು ಇಲ್ಲಿ ಒಂದ್ ತೋರ್ಸಿ, ಇಲ್ಲಿ ಡೆಟ್ ಆಗ್ಯದ್ರಿ ಅವಾಗ ಏನಂತ ಅಂದಾರಂತ್ರಿ.
ಸುಮಾರು ಎಷ್ಟು ತಾಸು ಮಕ್ಕೊಂಡಿದ್ನಲ್ಲಿ?
ಹ್ಞೂ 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 ಎಷ್ಟು
ಒಂದ್ ಪೀಡ್ ಫಸ್ಟ್ 9-10ಗೂ ನಮ್ ಸ್ಕೂಲ್ ಒಂದ್ ಮುಂಜಾನೆ ರೀ 2 ತಾಸು ಐತ್ರಿ.
ಹ್ಞೂ ಹ್ಞೂ ಹೊರಗೆ ತೊಗೊಂಬಂದು ಎಷ್ಟು ಗಂಟೆ ಆಗಿತ್ತು ನಿಮ್ಮ ತಮ್ಮ ಅಣ್ಣನ ಹೊರಗೆ ತೊಗೊಂಬಂದಾಗ?
ಅಷ್ಟೇನು ಗೊತ್ತಿಲ್ಲ ರೀ ಸರ್, ನಾ ಒಳಗ್ ಕುಂತಿದ್ದೆ ರೀ.
ಹೌದಾ?
ನಮ್ ಕ್ಲಾಸ್ ಬೇರೆ, ಅವ್ರ ಕ್ಲಾಸ್. ಫೋನ್ ಕೊಟ್ಟಿಲ್ಲ ರೀ. ಒಟ್ಟು ಫೋನ್ ಕೊಟ್ರೆ ಫ್ರೆಂಡ್ಸಿಗೆ ಫೋನ್ ಹಚ್ತಾರ್ರಿ, ಇಲ್ಲಕ್ಕಂತ ನಾವೇ ತೋರ್ಸ್ಕೊಂಬರ್ಬೇಕ್ರಿ.
ರಾತ್ರಿ ಯಾರು ಇರ್ತಾರ ಹಾಸ್ಟೆಲಾಗ?
ವಾರ್ಡನ್ ಇರ್ತಾರ್ರಿ.
ಯಾರಿಗಾರ ಹೆಚ್ಚು ಕಡಿಮೆ ಆದ್ರೆ ಯಾರು ನೋಡ್ತಾರ?
ಏನ್ರಿ
ರಾತ್ರಿಗೆ ಯಾರಿಗಾರ ಏನಾರ ಆದ್ರ
ಹ್ಞೂ
ರಾತ್ರಿಗೆ ಏನಂದ್ರೆ ಟ್ಯಾಬ್ಲೆಟ್
ಯಾರು ಬರ್ತಾರೆ?
ಯಾರು ಜವಾಬ್ದಾರ?
ಕೊಡ್ತ ಅಷ್ಟೇ ಮಕ್ಕೋಸ್ತಾರ್ರಿ ಸರ್.
ಯಾರು ಕೊಡ್ತಾರೆ?
ವಾರ್ಡನ್ ಮಿಸ್ ಕೊಡ್ತಾರ್ರಿ.
ವಾರ್ಡನ್ ಅಷ್ಟೇ ಕೊಡ್ತಾರೆ.
ವಾರ್ಡನ್ ಮಿಸ್.
ಶಾಲೆ ಯಾವುದು? ಯಾವ ಶಾಲೆ ಓದ್ತಿದ್ದಮ್ಮ?
CDU Kannada medium.
Kannada medium.
Kannada.
ಹಾಂ, ಎಷ್ಟನೇ ತರಗತಿ ನಿಮ್ಮ ತಮ್ಮನ ಹೆಸರು?
9ನೇ ತರಗತಿ. ನಮ್ಮ ತಮ್ಮನ ಹೆಸರು ಚೇತನ್, 10ನೇ.
ತರಗತಿ ಓದ್ತಾನ.
ತಂದೆ?
ತಂದೆ ರಾಮು, ತಾಯಿ ನಿರ್ಮಲಾ.
ಎಷ್ಟು ವರ್ಷದಿಂದ ಇದ್ದೀರಲ್ಲಿ?
ಇಲ್ಲಿ 6ನೇ ತರಗತಿ ಇದ್ದೀನಿ ನಾ ಇಲ್ಲಿ.
ಆರನೇ ತರಗತಿ.
ನಮ್ಮ ಅಣ್ಣ
ಎಷ್ಟು ದಿವಸದಿಂದ ಆರಾಮಿರಲಿಲ್ಲ ಅದು?
ನಮ್ಮ ಅಣ್ಣ ಇರೋದೇ 2 ದಿವಸ ಆರಾಮಿದಿಲ್ಲ ಅಂತ ಲೋಕಲ್ ನಾ ಇಬ್ರು ಹಾಸ್ಟೆಲ್ ಇರ್ತೀವ್ರಿ.
ಹ್ಞೂ.
ನಮ್ಮ ಅಣ್ಣ ಇಬ್ರು ಹಾಸ್ಟೆಲ್ ಇರ್ತೀವ್ರಿ. ನಾನು ನಮ್ಮ ಅಣ್ಣ DD village Shahpur. ಆರಾಮಿಲ್ಲ ಅಂತ ನಾವು ನಮ್ಮ ಅಣ್ಣ ನಿನ್ನೆನೆ ಕರ್ಕೊಂಡು ಹೋಗ್ಯಾರ ನಮ್ಮ ಮನ್ಯಾಗ. ನಿನ್ನೆ ಆರಾಮಿಲ್ಲ ಅಂತ ತೋರ್ಸ್ಕೊಂಬಂದಾರಿ. ಮತ್ತೆ ಇನ್ನೂ ಸೀರಿಯಸ್ ಆಗ್ಯದ್ರಿ. ನಮ್ಮ ಮಮ್ಮಿ ಎಲ್ಲ ಊಟ ಮಾಡಿಸಿ ಎಲ್ಲ ಕಳ್ಸಾಳ್ರಿ ಎಲ್ಲ
ಆರಾಮ್ ಆರಾಮಿದ್ದಿದ್ರಿ.
ಆರಾಮಾಗಿದ್ದಿ.
ಒಂದ್ ನಿಮಿಷ ತೊಗೊಳ್ರಿ. ಟೋಟಲಿ ಬೇಟ ಒಬ್ರು ಟೋಟಲಿ ಕೇರ್ಲೆಸ್ ಇದು ಸರ.
ನಿಂದ್ರ. ಹ್ಞೂ.
ಯಾವುದೇ ಕಾರಣಕ್ಕೂ ಅವ್ರಿಗೆ ಇವತ್ತಾಗಿರೋ ಅನ್ಯಾಯ ಏನಂತಂದ್ರೆ, ಅವರು ಟೀಚರ್ಸ್ ಆಗ್ಲಿ, ಅವ್ರ ಯಾರು ಪ್ರಿನ್ಸಿಪಾಲ್ ಆಗ್ಲಿ, ಯಾರೇ ಆಗ್ಲಿ ಒಬ್ರು ಇವತ್ತು ಅದನ್ನ ಕೇರ್ ತಗೊಂಡಿದ್ರು ಅಂದ್ರೆ ಆ ಮಗು ಉಳಿತಿತ್ತು. ಆ ಸಂದರ್ಭದಲ್ಲಿ ಅವ್ರು ಫೋನ್ ಮಾಡಿ ಅವ್ರು ಯಾರನ್ನ ಅಂತಂದ್ರೆ ತಿಳಿಸ್ಬೇಕಾಗಿತ್ತು ಒಂದು. ಇಲ್ಲ ಅಂತ ಆ ಅಮ್ಮ ಕೇಳಿದ್ಲಂತೆ, ಮಗು ಕೇಳಿತ್ತಂತೆ, ನನ್ನ ಅಣ್ಣನಿಗೆ ಯಾರ ಸೀರಿಯಸ್ ಆದ ಸರ್, ನನ್ ಫೋನ್ ಕೊಡಿ ಅಂತ ಹೇಳಿತ್ತಂತೆ. ಫೋನ್ ಕೊಡಿದಾಗ ಅಲ್ಲ, ಆ ತರ ಬರಲ್ಲ, ಹೇಳ ಕೊಡಕ್ಕಾಗಲ್ಲ, ಅವರೆಲ್ಲ ಟೀಚರ್ಸ್ ಅಲ್ವಾ, ಇದು ಪ್ರಿನ್ಸಿಪಾಲ್ ಎಲ್ಲ ಅಲೋನ್ಸ್ ಎಲ್ಲ ಅವ್ರ ಪರ್ಮಿಷನ್ ತಗೊಂಡು ನಾವು ಮಾತಾಡ್ಬೇಕಾಗ್ತದೆ, ಹಂಗೆ ಕೊಡಕ್ಕಾಗಲ್ಲ ಅಂದ್ರಂತೆ. ಇದು ಅನ್ಯಾಯ ಅಲ್ವಾ? ಈ ಮಗು ಅಲ್ಲ ಇವತ್ತು ಸೀರಿಯಸ್ ಆಗಿ ಸಾಯ ಕಾರಣ ಏನು?
ನಮ್ಮ ಅಣ್ಣ ಫೋನ್
ಅಲ್ಲ, ಮತ್ತೆ ಅಲ್ಲಿ ಅನಿವಾರ್ಯ ಅವ್ರು ನಿರ್ಲಕ್ಷ್ಯನೇ ಕಾರಣ ಅಲ್ಲ, ನಿಮ್ ನಿರ್ಲಕ್ಷ್ಯನೇ ಕಾರಣ, ನಿರ್ಲಕ್ಷ್ಯ.
ಅದಿವ ಇವ್ರಿಗೆ ಗೊತ್ತಾಗ್ಬೇಕಲ್ಲ. ಇವತ್ತಾಗಿರೋ ನಿರ್ಲಕ್ಷ್ಯ ಅಂತ ನಾನು ಹೇಳ್ತಾ ಇರೋದು, ಇವ್ರು ಮಾಡಿರೋದು ನಿರ್ಲಕ್ಷ್ಯನೇ.
ಸರ್
ವಸತಿ ಇರ್ಲಕ್ಕೆ ಪರ್ಮಿಷನ್ ಇಲ್ಲ, ಪರ್ಮಿಷನ್ ಇಲ್ಲ ಇವ್ರಿಗೆ.
ಇಲ್ಲ ಇಲ್ಲ,
ಇಲ್ಲ ರೀ.
ಹಾ, ವಸತಿ ಎಷ್ಟು ಎಷ್ಟು ಜನ ಇರ್ತೀರಿ ನೀವು ಅಲ್ಲಿ?
ಏನ್ರಿ?
ಅಲ್ಲಿ ಹುಡುಗರು ಎಷ್ಟು ಎಷ್ಟು ಜನ ಇರ್ತೀರಿ ಹಾಸ್ಟೆಲ್ದಾಗ?
ಹುಡುಗಿಯರ್ರಿ ಒಂದು 100 ಜನ ಅಷ್ಟು ಇರ್ತೀವ್ರಿ.
ಹಾಸ್ಟೆಲ್ದಾಗ 100 ಜನ.
102, 105.
ವಸತಿ ಪರ್ಮಿಷನ್ ಇದೆ ಅಲ್ಲಿ?
ವಸತಿ ಪರ್ಮಿಷನ್ ಇಲ್ಲ. ಇಲ್ಲ ಇಲ್ಲ, ಪರ್ಮಿಷನ್ ಪರ್ಮಿಷನ್.
ಪರ್ಮಿಷನ್ ಇಲ್ಲಲ್ಲ ಸರ್? ಹಾ, ಪರ್ಮಿಷನ್ ಇಲ್ಲ ಅಂತಂದ್ರೆ ಅಲ್ಲಿ ಇಟ್ಕೊಳ್ಳೋದು ಈ ತರ ಏನಾದ ಮಗುಗೆ ಏನಾರ ಯಾರಿಗೆ ಏನಾದ್ರು ಅಂದ್ರೆ ನಾಳೆ ದಿವಸ ಇವ್ರು ಈ ತರನೇ ಹೇಳೋದಲ್ಲ.
ಹ್ಞೂ
ಹಾ,
ಫೋನ್ ಕೊಡ್ರಿ, ನಮ್ಮ ಅಣ್ಣ ಬದುಕುಳ್ತಾನ, ಫೋನ್ ಹಚ್ತೇವ್ರಿ.
ಹ್ಞೂ. ಇದ್ರ ಜೊತೆಗೆ ಮೂರನೇ ಸಲ, ಮೂರನೇದು ಮೂರನೇ ಘಟನೆ ಇದು ರಾಜ್ಕುಮಾರ, ಮೂರನೇ ಘಟನೆ ಇದು.
ಅವ್ರು ಹೇಳೋದೇನು, ಒಂದ್ ಇವತ್ತು ನನ್ ಫೋನ್ ಕೊಟ್ಟಿದ್ರೆ ನನ್ನ ಅಣ್ಣ ನನ್ ಬದುಕ್ತಿದ್ದ ಅಂತ ಹೇಳ್ತಾ ಇರೋದು. ಮತ್ತೆ ಈ ಇವತ್ತು ಎಜುಕೇಶನ್ ಏನಂತಂದ್ರೆ ಯಾವ ತರ ಇದೆ ಅನ್ನೋದು ಅದನ್ನು ಫಾಲೋ. ಎಜುಕೇಶನ್ ಇದೆ ಇಂಪಾರ್ಟೆಂಟ್, ಆದ್ರೆ ಮಗುವಿನ ಏನದತ್ತಪ್ಪ ಅಂದ್ರೆ ಇವತ್ತು ಅವ್ನು ಉಳಿಸ್ಕೋಬಹುದಾಗಿತ್ತು ನಾವು. ಆ ಟೈಮಲ್ಲಿ ಫೋನ್ ಮಾಡಿ ಒಂದು ಡಾಕ್ಟರ್ಸ್ ಕರ್ಸ್ಬೇಕಾದ್ರು, ಇಲ್ಲ ಒಂದು ಹಾಸ್ಪಿಟ್ಲ್ ಕಳಿಸ್ಬೇಕಾಗಿತ್ತು, ಇಲ್ಲ ತಂದೆ ತಾಯಿ ಹತ್ರ ಕಳಿಸ್ಬೇಕಾಗಿತ್ತು. ಇವರು ಮೂರ್ಖರು ಕೆಲಸ ಮಾಡಿರೋದು ಇವರು. ನಾವ್ ಇವರೆಲ್ಲ ಇವ್ ಮಗು ಇವತ್ತು ಹೇಳ್ತಾ ಇದೆ ಅಂತಂದ್ರೆ ಆ ನೋವು ನೋಡ್ಬೇಕು ನೀವು, ಅದನ್ನ ಅರ್ಥ ಮಾಡ್ಕೊಳ್ರಿ.
ಈಗ ನಮ್ಮ ಅಣ್ಣ ಕಳ್ಕೊಂಡ್ರಿ ವಾಪಸ್ ಬರ್ತಾನೇನ್ರಿ ನಮ್ಮ ಅಣ್ಣ?
ಇದು ಒಂದು ಫೋಟೋ ಫೋಟೋ ತಕೊಂಡು
ಈಗ
ಫೋಟೋ ತಕೊಳ್ರಿ ಅಲ್ಲಿ.
ವಾಪಸ್ ಬರ್ಲಾರಿ ಈಗ.
DDU school ಇದು.
ನಿನ್ನ ಹೆಸರು ಹೇಳಮ್ಮ.
ಪವಿತ್ರ ರೀ, ಚೇತನ್ 10th class.
ಅಪ್ಪ, ID card, ID card ತೆಗಿ. ಯಾವ ಹುಡುಗಂದಲ್ಲ ರಾಜ್ ಮಾಡಿದ್ರು.
ಇವ್ರು ವಸತಿಗೆ ಇರ್ತಿದ್ರೆ ಹುಡುಗ.